ನಮಸ್ಕಾರ. ನಲವತ್ತೆರಡು ವರ್ಷದ ಶ್ರೀಮತಿ ಶೆಟ್ಟಿಯವರನ್ನು ಇಪ್ಪತ್ತೊಂಬತ್ತು ತುಂಡು ಮಾಡಿ ಎಸೆದ ಪ್ರಕರಣ ಈಗ ತಾರ್ಕಿಕ ಅಂತ್ಯಕ್ಕೆ ಬಂದು ಮುಟ್ಟಿದೆ. ಮಂಗಳೂರಿನ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಈ ಕೊಲೆ ಪ್ರಕರಣ ಸಾಬೀತಾಗಿದೆ. ಶಿಕ್ಷೆಯ ಮೇಲಿನ ವಿಚಾರಣೆಯನ್ನು ಸೆಪ್ಟೆಂಬರ್ ಹದಿನೇಳಕ್ಕೆ ನಿಗದಿಪಡಿಸಲಾಗಿದೆ. ಅಷ್ಟಕ್ಕೂ ಎರಡು ಸಾವಿರದ ಹತ್ತೊಂಬತ್ತರ ಮೇ ಹನ್ನೊಂದನೇ ತಾರೀಕಿನಂದು ಆದದ್ದಾದರೂ ಏನು? ಅತ್ತಾವರ ನಿವಾಸಿ ಶ್ರೀಮತಿ ಶೆಟ್ಟಿಯವರು ಸ್ಥಳೀಯವಾಗಿ ಶ್ರೀ ಪೊಳಲಿ ಎಲೆಕ್ಟ್ರಾನಿಕ್ ಅಂಗಡಿಯನ್ನು ಹೊಂದಿದ್ರು. ಅದರ ಜೊತೆಗೆ ಕುರಿ ಚಿಟ್ ಫಂಡ್ ಕೂಡ ನಡೆಸ್ತಾ ಇದ್ರು. ಈ ವ್ಯವಹಾರದಲ್ಲಿ ಜೋನಸ್ ಸ್ಯಾಮ್ಸನ್ ಎರಡು ಸದಸ್ಯತ್ವ ಹೊಂದಿದ್ದ. ಕುರಿ ಫಂಡಿನ ಮಾಸಿಕ ಕಂತನ್ನು ಮಾತ್ರ ಸರಿಯಾಗಿ ಪಾವತಿಸುತ್ತಿರಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ಮೇ ಹನ್ನೊಂದರಂದು ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಹಣ ಕೇಳುವುದಕ್ಕಾಗಿ ಶ್ರೀಮತಿ ಶೆಟ್ಟಿಯವರು ಜಾನಸ್ ಸ್ಯಾಮ್ಸನ್ ಮನೆಗೆ ತೆರಳಿದರು. ಅಲ್ಲಿ ಸ್ಯಾಮ್ಸನ್ ಮರದ ಪಟ್ಟಿಯ ತುಂಡಿನಿಂದ ಶ್ರೀಮತಿ ಶೆಟ್ಟಿಯವರ ತಲೆಗೆ ಬಲವಾಗಿ ಹೊಡೆದಿದ್ದ. ಪ್ರಜ್ಞಾಹೀನರಾಗಿ ಬಿದ್ದಿದ್ದ ಶ್ರೀಮತಿ ಶೆಟ್ಟಿಯವರನ್ನು ಜೋನಸ್ ಮತ್ತು ವಿಕ್ಟೋರಿಯಾ ಬಚ್ಚಲು ಕೋಣೆಗೆ ಎಳೆದುಕೊಂಡು ಹೋಗಿದ್ದರು. ಅಲ್ಲಿ ಮೃತದೇಹವನ್ನು ಇಪ್ಪತ್ತೊಂಬತ್ತು ತುಂಡು ಮಾಡಿ ಒಂದು ಗೋಣಿ ಚೀಲದಲ್ಲಿ ತುಂಬಿಸಿದರು. ನಂತರ ನಗರದ ಹಲವೆಡೆ ಅದನ್ನು ಎಸೆದಿದ್ದರು. ಕದ್ರಿ ಬಳಿಯ ಅಂಗಡಿಯೊಂದರ ಬಳಿ ಶ್ರೀಮತಿ ಶೆಟ್ಟಿಯವರ ರುಂಡ ಮಾತ್ರ ಪತ್ತೆಯಾಗಿತ್ತು. ಅದರ ನಂತರ ಈ ಪ್ರಕರಣ ಬೆಳಕಿಗೆ ಬಂದಿತ್ತು. ಈ ಒಟ್ಟು ಪ್ರಕರಣದಲ್ಲಿ ಆರೋಪಿಗಳಾಗಿದ್ದ ಜಾನಸ್ ಸ್ಯಾಮ್ಸನ್ ಮತ್ತು ಅವರ ಪತ್ನಿ ವಿಕ್ಟೋರಿಯಾ ಅವರ ಆರೋಪ ಸಾಬೀತಾಗಿರುವುದು ಮಾತ್ರವಲ್ಲ, ಅವರಿಗೆ ಸಹಾಯ ಮಾಡಿದ್ದ ಮರಕಡ ತಾರಿಪಾಡಿ ಗುಡ್ಡೆಯ ರಾಜು ಎನ್ನುವಂಥ ವ್ಯಕ್ತಿಯ ಅಪರಾಧ ಕೂಡ ಸಾಬೀತಾಗಿದೆ. ಒಟ್ಟು ಮೂರು ಜನ ಇನ್ನು ಅಪರಾಧಿಗಳು. ಮಂಗಳೂರಿನಲ್ಲಿ ಆವತ್ತು ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥ ಈ ಪ್ರಕರಣದಲ್ಲಿ ಆರೋಪಿಗಳಿಗೆ ಶಿಕ್ಷೆಯಾಗಿರುವುದು ನಿಜಕ್ಕೂ ಸಮಾಧಾನಕರ ಸಂಗತಿ. ಶಿಕ್ಷೆಯ ಪ್ರಮಾಣ ಸೆಪ್ಟೆಂಬರ್ ಹದಿನೇಳಕ್ಕೆ ನಿಗದಿಪಡಿಸಲಾಗಿದೆ. ಕಠಿಣಾತ ಕಠಿಣ ಶಿಕ್ಷೆ ಅವರಿಗೆ ಸಿಗಲಿ ಅಂತೇಳಿ ಮಂಗಳೂರಿನ ಸಜ್ಜನ ನಾಗರಿಕರು ಬಯಸ್ತಾ ಇದ್ದಾರೆ.